ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಪ್ರಾಣಿಗಳಲ್ಲಿ ಪೋಷಣೆ ಎಂಬ ಪಾಠದಲ್ಲಿನ ಚಟುವಟಿಕೆ 2.4 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ನಾಲಿಗೆಯಲ್ಲಿನ ರಸಾಂಕುರಗಳ ಸ್ಥಾನವನ್ನು ನಾವು ಈ ಚಟುವಟಿಕೆಯಲ್ಲಿ ಗುರುತಿಸಲಿದ್ದೇವೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಸಕ್ಕರೆಯ ದ್ರಾವಣ, ಅಡುಗೆ ಉಪ್ಪಿನ ದ್ರಾವಣ, ಮೂರನೇದಾಗಿ ನಮಗೆ ನಿಂಬೆಹಣ್ಣಿನ ರಸ, ನಾಲ್ಕನೇದಾಗಿ ಜಜ್ಜಿದ ಬೇವಿನ ಎಲೆ ಅಥವಾ ಹಾಗಲಕಾಯಿ ರಸ. ಇವೆರಡರಲ್ಲಿ ಯಾವುದಾದರೂ ಒಂದನ್ನು ನಾವು ತೆಗೆದುಕೊಳ್ಳಬೇಕಾಗುತ್ತದೆ. ತದನಂತರ ನಾವು ಕೊನೆಯದಾಗಿ ಹುಲ್ಲು ಕಡ್ಡಿಯನ್ನು ತೆಗೆದುಕೊಳ್ಳಬೇಕು ಅಥವಾ ಟೂತ್ಪಿಕ್ ಆದರೂ ನಾವು ಈ ಪರೀಕ್ಷೆಗೆ ತೆಗೆದುಕೊಳ್ಳಬಹುದು. ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವೀಗ ನೋಡೋಣ. ಈ ಕೆಳಗಿನ ದ್ರಾವಣಗಳಲ್ಲಿ ಪ್ರತಿಯೊಂದರ ಪ್ರತ್ಯೇಕ ಮಾದರಿಯನ್ನು ನಾವು ತಯಾರಿಸಿಟ್ಟುಕೊಳ್ಳಬೇಕು. ಯಾವ್ಯಾವುದು ಆ ದ್ರಾವಣ ಅಂತ ನೋಡೋದಾದರೆ, ಸಕ್ಕರೆಯ ದ್ರಾವಣ, ಅಡುಗೆ ಉಪ್ಪಿನ ದ್ರಾವಣ, ನಿಂಬೆ ರಸ, ಜಜ್ಜಿದ ಬೇವಿನ ಎಲೆ ಅಥವಾ ಹಾಗಲಕಾಯಿ ರಸ. ಈ ಇಷ್ಟು ದ್ರಾವಣಗಳನ್ನು ನಾವು ಪ್ರತ್ಯೇಕವಾಗಿ ತಯಾರಿಸಿ ಇಟ್ಟುಕೊಂಡಿರಬೇಕು. ಚಿತ್ರ 2.6ರಲ್ಲಿ ತೋರಿಸಿರುವಂತೆ ನಾಲಿಗೆಯ ಬೇರೆ ಬೇರೆ ಭಾಗಗಳಿಗೆ ಈ ಮೇಲಿನ ದ್ರಾವಣಗಳನ್ನು ಒಂದೊಂದಾಗಿ ಹಾಕಲು ಹುಲ್ಲುಕಡ್ಡಿಯನ್ನು ಉಪಯೋಗಿಸಬೇಕಾಗುತ್ತೆ. ಈ ಚಿತ್ರ ನೋಡಿ ಗಮನಿಸಿ. ಆ 2.6 ಇಲ್ಲಿ ನಾಲಿಗೆಯ ಚಿತ್ರವನ್ನು ನಾವು ನೋಡ್ತಾ ಇದ್ದೀವಿ. ಈ ಚಿತ್ರದಲ್ಲಿ ತೋರಿಸಿರುವಂತೆ ನಾವು ಈ ಭಾಗಗಳಿಗೆ ಈ ಎಲ್ಲ ದ್ರಾವಣಗಳ ಮಾದರಿಗಳನ್ನು ನಾವು ಒಂದೊಂದಾಗಿ ಪರೀಕ್ಷೆ ಮಾಡಿ ಯಾವ ರುಚಿ ಯಾವ ಭಾಗದಲ್ಲಿ ತಿಳಿಯುತ್ತೆ ಅನ್ನೋದನ್ನು ನಾವು ಪತ್ತೆ ಹಚ್ಚಬೇಕಾಗುತ್ತೆ. ಪ್ರತಿ ದ್ರಾವಣಕ್ಕೂ ಕೂಡ ನಾವು ಹೊಸ ಹುಲ್ಲುಕಡ್ಡಿಯನ್ನು ಉಪಯೋಗಿಸಬೇಕಾಗುತ್ತೆ. ತದನಂತರ ಸಿಹಿ, ಉಪ್ಪು, ಹುಳಿ ಮತ್ತು ಕಹಿ ಪದಾರ್ಥಗಳ ರುಚಿಯನ್ನು ನಾಲಿಗೆ ಯಾವ ಭಾಗ ಪತ್ತೆ ಮಾಡಲು ಸಾಧ್ಯವಾಗುತ್ತದೆ ಎಂಬುದನ್ನು ನಾವು ತಿಳಿಯಬೇಕಾಗುತ್ತೆ. ಈಗ ನಾವು ಒಂದೊಂದೇ ದ್ರಾವಣದ ಪ್ರತ್ಯೇಕ ಮಾದರಿಯಿಂದ ಪರೀಕ್ಷಿಸೋಣ. ಮೊದಲನೇದಾಗಿ ನಾವು ಕಹಿ ರುಚಿಯ ಅನುಭವ ನೀಡುವ ನಾಲಿಗೆಯ ಭಾಗವನ್ನು ತಿಳಿಯೋಣ. ಇಲ್ಲಿ ಕೊಟ್ಟಿರುವಂತಹ ದ್ರಾವಣ ಹಾಗಲಕಾಯಿ ದ್ರಾವಣ ಅಥವಾ ಹಾಗಲಕಾಯಿ ರಸ. ಇದನ್ನು ನಾವು ಪರೀಕ್ಷೆಗೆ ಒಳಪಡಿಸ್ತಾ ಇದ್ದೀವಿ ರುಚಿ ನೋಡೋದಕ್ಕೆ. ನಾಲಿಗೆಯ ತುದಿಯಲ್ಲಿ ನಾವು ಪರೀಕ್ಷಿಸ್ತಾ ಇದ್ದೀವಿ. ಇಲ್ಲಿ ಕಹಿಯ ಅನುಭವ ಕಂಡು ಬರಲಿಲ್ಲ.
ನಾಲಿಗೆಯ ತುದಿಯ ಹಿಂಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ನಾವು ಪರೀಕ್ಷಿಸ್ತಾ ಇದ್ದೀವಿ. ಇಲ್ಲೂ ಸಹಿತ ಕಹಿ ರುಚಿ ನಮಗೆ ಕಂಡುಬರಲಿಲ್ಲ. ನಾಲಿಗೆಯ ಎಡಭಾಗದ ಅಂಚಿನಲ್ಲಿ ನಾವು ಪರೀಕ್ಷಿಸ್ತಾ ಇದ್ದೀವಿ. ಇಲ್ಲೂ ಕೂಡ ನಮಗೆ ಕಹಿ ರುಚಿಯ ಅನುಭವ ಸಿಗಲಿಲ್ಲ. ಈಗ ನಾಲಿಗೆಯ ಹಿಂಭಾಗದಲ್ಲಿ ನಾವು ಈ ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ನಮಗೆ ಕಹಿಯ ರುಚಿಯ ಅನುಭವ ಆಗ್ತಾ ಇದೆ. ಅಂದರೆ ಕಹಿ ರುಚಿಯನ್ನು ತಿಳಿಸುವಂತಹ, ಅದರ ಅನುಭವವನ್ನು ನೀಡುವಂತಹ ರಸಾಂಕುರಗಳು ಎಲ್ಲಿದ್ದಾವೆ ಅಂತಂದರೆ ನಾಲಿಗೆಯ ಹಿಂಭಾಗದಲ್ಲಿ ಇರೋದು ಇಲ್ಲಿ ನಮಗೆ ತಿಳಿಯುತ್ತದೆ. ತದನಂತರ ನಾವು ಹುಳಿ ರುಚಿಯ ಅನುಭವವನ್ನು ತಿಳಿಸುವ ನಾಲಿಗೆಯ ಭಾಗವನ್ನು ನಾವು ಪರೀಕ್ಷಿಸೋಣ. ಇಲ್ಲಿ ನಿಂಬೆಹಣ್ಣಿನ ರಸ ಅಂದರೆ ಹುಳಿ ರುಚಿಯನ್ನು ಕೊಡ್ತಕ್ಕಂಥ ಪದಾರ್ಥವನ್ನು ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ಈ ಪದಾರ್ಥದಿಂದ ನಾವು ಹುಳಿ ರುಚಿಯನ್ನು ತಿಳಿಸುವ ನಾಲಿಗೆಯ ಭಾಗವನ್ನು ನಾವು ತಿಳಿಯೋದಕ್ಕೆ ನಾವೀಗ ಹೊರಟಿದ್ದೀವಿ. ಈಗ ನಾವು ನಾಲಿಗೆಯ ತುದಿ ಭಾಗದಲ್ಲಿ ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ನಾಲಿಗೆಯ ತುದಿ ಭಾಗದಲ್ಲಿ ಹುಳಿ ರುಚಿಯ ಅನುಭವ ನಮಗೆ ಸಿಗಲಿಲ್ಲ. ನಾಲಿಗೆಯ ತುದಿಯ ಹಿಂಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ಈ ಪರೀಕ್ಷೆಯನ್ನು ನಾವು ಮಾಡ್ತಾ ಇದ್ದೀವಿ. ಅಲ್ಲಿಯೂ ಸಹಿತ ಹುಳಿ ರುಚಿಯ ಅನುಭವ ನಮಗೆ ಸಿಗಲಿಲ್ಲ. ತದನಂತರ ನಾವು ನಾಲಿಗೆಯ ಎಡಭಾಗದ ಹಂಚಿನಲ್ಲಿ ನಾವು ಪರೀಕ್ಷಿಸ್ತಾ ಇದ್ದೀವಿ. ಇಲ್ಲಿ ನಮಗೆ ಹುಳಿ ರುಚಿಯ ಅನುಭವ ಸಿಗ್ತಾ ಇದೆ. ಹಿಂಭಾಗದಲ್ಲಿ ನಾವು ಪರೀಕ್ಷಿಸ್ತಾ ಇದ್ದೀವಿ, ನಾಲಿಗೆ ಹಿಂಭಾಗದಲ್ಲಿ. ಇಲ್ಲಿ ನಮಗೆ ಹುಳಿ ರುಚಿಯ ಅನುಭವ ಸಿಗ್ತಾ ಇಲ್ಲ. ಮತ್ತೆ ಪುನಃ ನಾವು ನಾಲಿಗೆಯ ಎಡಭಾಗದಲ್ಲಿ ಪರೀಕ್ಷಿಸ್ತಾ ಇದ್ದೀವಿ. ಎಡಭಾಗದ ಅಂಚಿನಲ್ಲಿ ಇಲ್ಲಿ ನಮಗೆ ಹುಳಿ ರುಚಿಯ ಅನುಭವ ಸಿಗ್ತಾ ಇದೆ. ನಂತರ ನಾವು ಉಪ್ಪು ರುಚಿ ಅನುಭವ ನೀಡ್ತಕ್ಕಂಥ ನಾಲಿಗೆಯ ಭಾಗವನ್ನು ನಾವೀಗ ನೋಡ್ತಾ ಇದ್ದೀವಿ. ಇಲ್ಲಿ ನಾವು ಉಪ್ಪಿನ ದ್ರಾವಣವನ್ನು ನಾವು ತೆಗೆದುಕೊಂಡಿದ್ದೀವಿ. ಈ ದ್ರಾವಣವನ್ನು ನಾವು ನಾಲಿಗೆಯ ತುದಿ ಭಾಗದಲ್ಲಿ ಪರೀಕ್ಷಿಸ್ತಾ ಇದ್ದೀವಿ ಅದರ ರುಚಿಯನ್ನು. ಆದರೆ ಅದರ ರುಚಿ ಇಲ್ಲಿ ನಮಗೆ ತಿಳಿತಾ ಇಲ್ಲ. ತದನಂತರ ನಾವು ನಾಲಿಗೆಯ ತುದಿಯ ಹಿಂಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ಇದನ್ನು ಪರೀಕ್ಷೆ ಮಾಡ್ತಾ ಇದ್ದೀವಿ. ಅಲ್ಲಿ ನಮಗೆ ರುಚಿ ತಿಳಿತಾ ಇದೆ. ಮತ್ತು ನಾಲಿಗೆಯ ಹಿಂಭಾಗದಲ್ಲಿ ನಾವೀಗ ಪರೀಕ್ಷೆ ಮಾಡೋದು, ಇಲ್ಲಿ ಉಪ್ಪಿನ ರುಚಿ ನಮಗೆ ಅನುಭವ ಸಿಗ್ತಾ ಇಲ್ಲ. ಈಗ ನಾಲಿಗೆಯ ಎಡಭಾಗದ ಅಂಚಿನಲ್ಲಿ ನಾವು ಪರೀಕ್ಷೆ ಮಾಡ್ತಾ ಇದ್ದೀವಿ. ಇಲ್ಲಿಯೂ ಸಹಿತ ಉಪ್ಪಿನ ರುಚಿ ನಮಗೆ ಅಷ್ಟಾಗಿ ಕಂಡು ಬರ್ತಾ ಇಲ್ಲ. ನಾಲಿಗೆಯ ತುದಿಯ ಹಿಂಭಾಗದ ಮತ್ತು ಎಡಭಾಗದಲ್ಲಿ ನಾವು ಈ ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನಮಗೆ ಉಪ್ಪಿನ ರುಚಿ ಅನುಭವ ಸಿಗ್ತಾ ಇದೆ. ಈಗ ನಾವು ಸಿಹಿ ರುಚಿ ಅನುಭವವನ್ನು ನೀಡ್ತಕ್ಕಂಥ ನಾಲಿಗೆಯ ಭಾಗವನ್ನು ನಾವೀಗ ನೋಡೋಣ. ನಾವಿಲ್ಲಿ ಈ ಪರೀಕ್ಷೆಯನ್ನು ಮಾಡೋದಕ್ಕೆ ತೆಗೆದುಕೊಂಡಿರುವ ದ್ರಾವಣ ಸಕ್ಕರೆಯ ನೀರಿನಿಂದ ಕೂಡಿರ್ತಕ್ಕಂಥ ದ್ರಾವಣ. ನಾಲಿಗೆಯ ತುದಿಯ ಭಾಗದಲ್ಲಿ ಮೊದಲು ಇದನ್ನು ನಾವು ಪರೀಕ್ಷೆ ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ಸಿಹಿ ರುಚಿಯ ಅನುಭವ ನಮಗೆ ಸಿಗ್ತಾ ಇದೆ. ನಾಲಿಗೆಯ ತುದಿಯ ಹಿಂಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ಈ ಪರೀಕ್ಷೆಯನ್ನು ನಾವು ಮಾಡ್ತಾ ಇದ್ದೀವಿ. ಆದರೆ ಅಲ್ಲಿ ನಮಗೆ ಅಷ್ಟಾಗಿ ಸಿಹಿ ರುಚಿಯ ಅನುಭವ ನಮಗೆ ಸಿಗ್ತಾ ಇಲ್ಲ. ಈಗ ನಾವು ನಾಲಿಗೆ ಎಡಭಾಗದ ಅಂಚಿನಲ್ಲಿ ಇದೇ ರೀತಿ ಪರೀಕ್ಷೆಯನ್ನು ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಸಿಹಿಯ ಅನುಭವ ನಮಗೆ ಸಿಗ್ತಾ ಇಲ್ಲ. ಈಗ ನಾವು ನಾಲಿಗೆಯ ಹಿಂಭಾಗದಲ್ಲಿ ಈ ಪರೀಕ್ಷೆಯನ್ನು ನಾವು ಮಾಡ್ತಾ ಇದ್ದೀವಿ. ಇಲ್ಲಿಯೂ ಸಹಿತ ನಮಗೆ ಯಾವುದೇ ರೀತಿಯಾದಂತಹ ಸಿಹಿಯ ಅನುಭವ ನಮಗೆ ತಿಳಿತಾ ಇಲ್ಲ. ಆತ್ಮೀಯರೇ, ಈಗ ನಾವು ಕೊನೆಯದಾಗಿ ಚಿತ್ರ 2.6ರಲ್ಲಿ ಕೊಟ್ಟಿರುವಂತೆ ಯಾವ ಭಾಗದಲ್ಲಿ ಯಾವ ರುಚಿ ನಮಗೆ ಅನುಭವ ಸಿಗ್ತಾ ಇದೆ ಅಂತ ನೋಡೋದಾದರೆ, ನಮಗೆ ನಾಲಿಗೆ ಹಿಂಭಾಗದಲ್ಲಿ, ಅಂದರೆ ನಾವು ಹಾಗಲಕಾಯಿ ರಸವನ್ನು ತೆಗೆದುಕೊಂಡಿದ್ವಲ್ಲ, ಅದರ ರುಚಿಯ ಅನುಭವ ಅಂದರೆ ಕಹಿ ಅನುಭವ ನಾಲಿಗೆಯ ಹಿಂಭಾಗದಲ್ಲಿ ನಮಗೆ ಸಿಗ್ತಾ ಇತ್ತು. ಈಗ ಹುಳಿ ರುಚಿಯನ್ನು ನಾವು ಯಾವ ಭಾಗದಲ್ಲಿ ಅನುಭವಿಸಿದ್ದು ಅಂತಂದರೆ ನಾಲಿಗೆಯ ಎಡಭಾಗದ ಹಂಚಿನಲ್ಲಿ ನಾವು ಈ ಹುಳಿ ರುಚಿಯನ್ನು ನಾವು ಈ ಭಾಗದಲ್ಲಿ ನಾವು ನೋಡಿದ್ವಿ. ಇನ್ನು ತದನಂತರ ನಾವು ಉಪ್ಪಿನ ರುಚಿಯನ್ನು ನಾವು ನಾಲಿಗೆ ತುದಿಯ ಹಿಂಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ಅಥವಾ ಬಲಭಾಗದಲ್ಲಿ, ಈ ತುದಿಯ ಹಿಂಭಾಗದಲ್ಲಿ ನಾವು ಈ ಉಪ್ಪಿನ ರುಚಿಯನ್ನು ನಾವು ಅನುಭವವನ್ನು ನಾವು ತಿಳಿದುಕೊಂಡೆವು. ತದನಂತರ ನಾಲಿಗೆಯ ತುದಿ ಭಾಗದಲ್ಲಿ ಸಿಹಿ ರುಚಿಯನ್ನು ನೀಡ್ತಕ್ಕಂತಹ ಅನುಭವವನ್ನು ನಾವು ತಿಳಿದೆವು. ಅಂದರೆ ಈ ಭಾಗದಲ್ಲಿ ನಮಗೆ ಆ ರುಚಿಯನ್ನು ನೀಡ್ತಕ್ಕಂತಹ ರಸಾಂಕರಗಳು ಈ ಭಾಗದಲ್ಲಿ ಉಪಸ್ಥಿತಿ ಇರುವುದು ನಮಗೆ ಈ ಚಟುವಟಿಕೆಯ ಮೂಲಕ ತಿಳಿಯುತ್ತದೆ. ಆತ್ಮೀಯರೇ, ಇದುವರೆಗೂ ನಿಮ್ಮೊಂದಿಗೆ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ನೀಡಿದ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.